H one B ವೀಸಾದ ಮೇಲೆ ಕಣ್ಣಿಟ್ಟು ಅದರ ಶುಲ್ಕವನ್ನು ಡೊನಾಲ್ಡ್ ಟ್ರಂಪ್ ನಲವತ್ತರಿಂದ ಐವತ್ತು ಪಟ್ಟು ಜಾಸ್ತಿ ಮಾಡಿ ವರ್ಷಕ್ಕೆ ಒಂದು ಲಕ್ಷ ಡಾಲರ್ ಫಿಕ್ಸ್ ಮಾಡಿದ್ದಾರೆ. ಅಬ್ಬಬ್ಬ ಅಂದರೂ ಮೂರರಿಂದ ನಾಲ್ಕು ಸಾವಿರ ಡಾಲರ್ಗಳಲ್ಲಿ ಮುಗಿದು ಹೋಗ್ತಿದ್ದ ಶುಲ್ಕಕ್ಕೆ ಈಗ ಒಂದು ಲಕ್ಷ ಡಾಲರ್ ಕಟ್ಟಬೇಕಾದ ಹೊರೆಯನ್ನು ಅಮೆರಿಕದ ಕಂಪನಿಗಳ ಮೇಲೆ ಹಾಕಲಾಗಿದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಈ ವೀಸಾ ಮೂಲಕ ಯು ಎಸ್ ಪ್ರವೇಶ ಪಡೆದಿರೋರಲ್ಲಿ ಭಾರತೀಯ ಉದ್ಯೋಗಿಗಳ ಪ್ರಮಾಣ ಶೇಕಡ ಎಪ್ಪತ್ತಕ್ಕಿಂತಲೂ ಜಾಸ್ತಿ ಇದೆ. ಇದರಿಂದಾಗಿ ಪ್ರತಿ ವರ್ಷ ಹೆಚ್ಚೆಚ್ಚು ಭಾರತೀಯರು ಅಮೆರಿಕವನ್ನ ಪ್ರವೇಶ ಮಾಡ್ತಿದ್ದಾರೆ. ಹಾಗೆ ಮಾಸ್ಟರ್ ಡಿಗ್ರಿ ಮಾಡೋಕೆ ಹೋಗಿ ಅಲ್ಲಿಂದಲೇ ಕೆಲಸ ಪಡೆದು ಹೆಚ್ ಒನ್ ಬಿ ಮೂಲಕ ಯು ಎಸ್ನಲ್ಲಿ ಪ್ರಯಾಣ ಮುಂದುವರಿಸಿರೋರ ಸಂಖ್ಯೆಯೂ ಹೆಚ್ಚಾಗಿದೆ. ಇದೆಲ್ಲದಕ್ಕೂ ಈಗ ಕಡಿವಾಣ ಬೀಳಲಿದೆ. ಅಷ್ಟೇ ಅಲ್ಲದೆ I T ವಲಯದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಭಾರತೀಯ ಉದ್ಯೋಗಗಳ ಮೇಲೆ ಏನು ಪರಿಣಾಮ ಆಗುತ್ತೆ, ಸಾಫ್ಟ್ವೇರ್ ಉದ್ಯಮದಲ್ಲಿ ಏನೆಲ್ಲ ಆಗುತ್ತೆ, ಈ ಎಲ್ಲದರ ಬಗ್ಗೆ I T ಕ್ಷೇತ್ರದಲ್ಲಿ ಕೆಲಸ ಮಾಡಿರೋರು ಏನು ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. I T ಕಂಪನಿಗಳ ಮುಂದಿನ ಪ್ಲಾನ್ ಏನು? H ಒನ್ ಬಿ ವೀಸಾ ಸಿಗದೆ ಯು ಎಸ್ ಪ್ರವೇಶ ಹೇಗೆ? ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ H one B ವೀಸಾಗಳ ಮೇಲೆ ವಿಧಿಸಿರುವ ಭಾರಿ ಶುಲ್ಕವು ಜಾಗತಿಕವಾಗಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಅದರಲ್ಲೂ ಭಾರತೀಯ ಉದ್ಯಮ ವಲಯ, ರಾಜಕೀಯ ಮುಖಂಡರು ಮತ್ತು I T ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು ಈ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಅಮೆರಿಕಕ್ಕೆ ಆಮದಾಗುವ ವಸ್ತುಗಳ ಮೇಲೆ ಹೆಚ್ಚುವರಿ ಟಾರಿಫ್ ಹಾಕುವ ಮೂಲಕ ಅಮೆರಿಕದಲ್ಲಿ ವಸ್ತುಗಳ ಬೆಲೆ ಏರಿಕೆ ಆಗ್ತಿದೆ ಹಾಗೂ ಅದರ ನೇರ ಪರಿಣಾಮ ಅಮೆರಿಕದೊಳಗಿನ ಗ್ರಾಹಕರಿಗೆ ತಟ್ತಾ ಇದೆ. ಈಗ ವೀಸಾ ಶುಲ್ಕವನ್ನು ಭಾರಿ ಮೊತ್ತಕ್ಕೆ ಏರಿಕೆ ಮಾಡ್ತಿರೋದು ಅಮೆರಿಕದ ಮೇಲೆಯೇ ಹೆಚ್ಚು ಪರಿಣಾಮ ಬೀರುತ್ತೆ ಹಾಗೂ ಭಾರತಕ್ಕೆ ಒಂದು ರೀತಿಯಲ್ಲಿ ಲಾಭವಾಗಲಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಹೆಚ್ ಒನ್ ಬಿ ವೀಸಾಗಳಿಗೆ ವಾರ್ಷಿಕ ಒಂದು ಲಕ್ಷ ಡಾಲರ್ ಶುಲ್ಕವನ್ನು ವಿಧಿಸುವ ಆದೇಶಕ್ಕೆ ಟ್ರಂಪ್ ಈಗಾಗಲೇ ಸಹಿ ಹಾಕಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರದಿಂದಲೇ ಈ ಹೊಸ ದರವು ಜಾರಿಗೆ ಬಂದಿದೆ. ಇದಕ್ಕೂ ಮುಂಚೆ ಹೆಚ್ ಒನ್ ಬಿ ಅರ್ಜಿ ಶುಲ್ಕಗಳು ಕಂಪನಿಯ ಶುಲ್ಕಗಳ ಆಧಾರದ ಮೇಲೆ ಒಂದೂವರೆ ಸಾವಿರದಿಂದ ಐದು ಸಾವಿರ ಡಾಲರ್ನಷ್ಟಿತ್ತು. ಈ ವೀಸಾಗಳು ಮೂರು ವರ್ಷಗಳವರೆಗೆ ಮಾನ್ಯವಾಗಿರುತ್ತೆ. ಹಾಗೆ ಅದನ್ನು ರಿನ್ಯೂವಲ್ ಮಾಡಿಸ್ಕೊಳ್ಬಹುದು. ಭಾರತದಿಂದ ಹೆಚ್ಚಿನ ಸಂಖ್ಯೆಯ ನುರಿತ ವೃತ್ತಿಪರರನ್ನು ಕರೆಸ್ಕೊಳ್ಳೋಕೆ ಅಮೆರಿಕದ ಕಂಪನಿಗಳು ಈ ವೀಸಾಗಳನ್ನ ವ್ಯಾಪಕವಾಗಿ ಬಳಸ್ಕೊಳ್ತಿವೆ. ಆದರೆ ಟ್ರಂಪ್ ಈಗಿನ ಕ್ರಮವು ಅಮೆರಿಕದ ಉದ್ಯೋಗಿಗಳನ್ನ ರಕ್ಷಣೆ ಮಾಡುವ ಕ್ರಮವಾಗಿದೆ ಅಂತ ಹೇಳಿದ್ದಾರೆ. ಅಮೆರಿಕದ ಕೆಲಸಗಾರರ ಬದಲಿಗೆ ಅಗ್ಗದ ವಿದೇಶಿ ಪ್ರತಿಭೆಗಳನ್ನ ಕರೆಸಿಕೊಳ್ಳಲು ಸಂಸ್ಥೆಗಳು ಹೆಚ್ ಒನ್ ಬಿ ಬಳಸ್ಕೊಂಡಿವೆ ಅಂತ ಆರೋಪ ಮಾಡಿದ್ದಾರೆ. ಈಗಿನ ಕ್ರಮ ಭಾರತೀಯ ಉದ್ಯೋಗಿಗಳಿಗೆ ಅಮೆರಿಕ ಪ್ರವೇಶವನ್ನೇ ಬಂದ್ ಮಾಡುತ್ತೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಿದ್ರು ತಜ್ಞರು ಈ ಬೆಳವಣಿಗೆಯನ್ನ ಬೇರೊಂದು ಆಯಾಮದಲ್ಲಿ ನೋಡ್ತಿದ್ದಾರೆ. ಹಾಗೆ ಇದರ ಬಗ್ಗೆ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇವೆ. ನೀತಿ ಆಯೋಗದ ಮಾಜಿ ಸಿಇಒ ಅಮಿತಾಬ್ ಕಾಂತ್ ಇದ್ರ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಅಮೆರಿಕದಲ್ಲಿ ಹೊಸತನದ ಬೆಳವಣಿಗೆಯನ್ನ ಡೊನಾಲ್ಡ್ ಟ್ರಂಪ್ ಅವರ ಒಂದು ಲಕ್ಷ dollar H one B visa ಶುಲ್ಕವು ನಿಗ್ರಹ ಮಾಡಲಿದೆ ಅಂತ ಹೇಳಿದ್ದಾರೆ.
ಅದರಿಂದಾಗಿ ಭಾರತದಲ್ಲಿ ಬೆಳವಣಿಗೆಗೆ ವೇಗ ಸಿಗಲಿದೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಜಾಗತಿಕ ಪ್ರತಿಭೆಗಳಿಗೆ ಬಾಗಿಲು ಮುಚ್ಚೋ ಮೂಲಕ ಅಮೆರಿಕ ಹೊಸ ಪ್ರಯೋಗಗಳು, ಪೇಟೆಂಟ್ಗಳು, ಇನೋವೇಷನ್ ಹಾಗೂ ಸ್ಟಾರ್ಟ್ಅಪ್ಗಳನ್ನು ಬೆಂಗಳೂರು, ಹೈದರಾಬಾದ್, ಪುಣೆ ಹಾಗೂ ಗುರುಗ್ರಾಮಗಳಿಗೆ ತಳ್ಳುತ್ತೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆ ಅಮೆರಿಕದಲ್ಲಿ ಉದ್ಯೋಗ ಮಾಡೋಕೆ ಆಯ್ಕೆ ಮಾಡಿಕೊಳ್ತಿದ್ದ ವೈದ್ಯರು, ಎಂಜಿನಿಯರ್ಗಳು, ವಿಜ್ಞಾನಿಗಳು ತಮ್ಮ ಪರಿಣಿತಿಯನ್ನ ಭಾರತದ ಅಭಿವೃದ್ಧಿಗೆ ಬಳಸೋಕೆ ಅವಕಾಶವೂ ಒದಗಿ ಬಂದಿದೆ ಅಂತ ದೇಶದ ಬೆಳವಣಿಗೆ ಬಗ್ಗೆ ತಿಳಿಸಿದ್ದಾರೆ. ಮೋಹನ್ ದಾಸ್ ಪೈ ಹೇಳಿದ್ದೇನು? ಭಾರತದ ಬೆಳವಣಿಗೆಗೆ ಒಳ್ಳೆ ಅವಕಾಶ. ಇನ್ಫೋಸಿಸ್ನ ಮಾಜಿ ಸಿಎಫ್ಒ ಮತ್ತು IT ಉದ್ಯಮದ ಆಗುಹೋಗುಗಳ ಬಗ್ಗೆ ನಿಗಾ ಇಟ್ಟಿರುವ ಮೋಹನ್ ದಾಸ್ ಪೈ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದು, ಅಮೆರಿಕದ ಈ ನಿರ್ಧಾರದಿಂದ ಕಂಪನಿಗಳು ಹೊಸ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳೋದನ್ನು ಕಡಿತಗೊಳಿಸಬಹುದು, ಹಾಗೆ ಮುಂದಿನ ದಿನಗಳಲ್ಲಿ ಆಫ್ ಶೋರಿಂಗ್ ಅನ್ನ ಹೆಚ್ಚಿಸಬಹುದು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಭಾರತೀಯ IT ಸಂಸ್ಥೆಗಳು ಅಮೆರಿಕಕ್ಕೆ ಅಗ್ಗದ ಸಂಬಳದ ಉದ್ಯೋಗಿಗಳನ್ನ ಕಳಿಸ್ತವೆ ಅನ್ನೋ ಆರೋಪಗಳನ್ನ ಅವರು ತಳ್ಳಿ ಹಾಕಿದ್ದಾರೆ. ಟಾಪ್ ಟ್ವೆಂಟಿ ಕಂಪನಿಗಳು ಹೆಚ್ ಒನ್ ಬಿ ಮೂಲಕ ನೇಮಕ ಮಾಡಿಕೊಂಡ ಉದ್ಯೋಗಿಗಳಿಗೆ ಸರಾಸರಿ ಒಂದು ಲಕ್ಷ ಡಾಲರ್ಗೂ ಹೆಚ್ಚು ಸಂಬಳ ನೀಡ್ತಿವೆ ಅಂತ ಹೇಳಿದ್ದಾರೆ. ಕಂಪನಿಯು ತಮ್ಮ ಸಿಬ್ಬಂದಿಗೆ ಒಂದು ಲಕ್ಷ ಡಾಲರ್ ಸಂಬಳ ಪಾವತಿಸಿದರೆ ಅವರು ತಮ್ಮ ಗ್ರಾಹಕರಿಗೆ ಒಂದೂವರೆ ಲಕ್ಷದಿಂದ ಒಂದು ಪಾಯಿಂಟ್ ಆರು ಲಕ್ಷ ಡಾಲರ್ ಶುಲ್ಕ ವಿಧಿಸ್ತಾರೆ. ಹಾಗಾಗಿ ಅಗ್ಗದ ಕಡಿಮೆ ಕೌಶಲ್ಯದ ಉದ್ಯೋಗಗಳನ್ನ ಕಳಿಸಲಾಗ್ತಿದೆ ಅನ್ನೋದು ಸರಿಯಲ್ಲ. ಹಾಗೆ ತಕ್ಷಣದ ಪರಿಣಾಮ ಸೀಮಿತವಾಗಿದೆ. ಯಾಕಂದ್ರೆ ಈ ಆದೇಶ ಹೊಸ ಅರ್ಜಿಗಳಿಗೆ ಮಾತ್ರ ಅನ್ವಯಿಸುತ್ತೆ, ಈಗಾಗಲೇ ಅಸ್ತಿತ್ವದಲ್ಲಿರೋ ವೀಸಾಗಳ ಮೇಲೆ ಪರಿಣಾಮ ಬೀರೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಆಫ್ ಶೋರಿಂಗ್ ಅಂದ್ರೆ ಹೊರನಾಡುಗಳಿಗೆ ಉದ್ಯೋಗಿಗಳನ್ನ ಕಳಿಸೋದು ಅಥವಾ ಹೊರದೇಶದಲ್ಲಿ ಪ್ರಾಜೆಕ್ಟ್ಗಳನ್ನು ಮುಂದುವರಿಸುವ ಕ್ರಮವನ್ನು ಕಂಪನಿಗಳು ಹೆಚ್ಚಿಸಿಕೊಳ್ತಿವೆ. ಮುಂದಿನ ಆರು ತಿಂಗಳವರೆಗೂ ಇದೇ ಕ್ರಮವನ್ನು ಅನುಸರಿಸೋ ಸಾಧ್ಯತೆ ಇದೆ ಅಂತ ಮೋಹನ್ ದಾಸ್ ಪೈ ವಿಶ್ಲೇಷಿಸಿದ್ದಾರೆ. ಇನ್ನು ಉದ್ಯಮ ಸಂಸ್ಥೆ ನಾಸ್ಕಾಂ ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದೆ. ಹೆಚ್ ಒನ್ ಬಿ ವೀಸಾ ಅರ್ಜಿ ಶುಲ್ಕ ಹೆಚ್ಚಳ ಕ್ರಮವು ಭಾರತೀಯ ಕಂಪನಿಗಳಿಗೆ ಹಾಗೂ ಆ ವೀಸಾದಲ್ಲಿ ಕೆಲಸ ಮಾಡುವ ಭಾರತೀಯರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿದೆ. ಆದರೆ ಹೆಚ್ ಒನ್ ಬಿ ವೀಸಾ ನಿಯಮಗಳಿಂದಾಗಿ ಅಪಾರ ಸಂಖ್ಯೆಯ ಪ್ರತಿಭಾವಂತ ವ್ಯಕ್ತಿಗಳು ಭಾರತಕ್ಕೆ ವಾಪಸ್ ಆಗ್ತಾರೆ ಅನ್ನೋದು ಉದ್ಯಮಿ ಮತ್ತು ಸ್ನ್ಯಾಪ್ಡೀಲ್ ಸಹ ಸಂಸ್ಥಾಪಕ ಕುನಾಲ್ ಬಹ್ಲ್ ಅಭಿಪ್ರಾಯವಾಗಿದೆ. ಹಾಗೆ ತಮ್ಮ ಸ್ವಂತ ಅನುಭವವನ್ನು ಹಂಚಿಕೊಂಡಿದ್ದು, ಎರಡ್ ಸಾವಿರದ ಏಳರಲ್ಲಿ ಮೈಕ್ರೋಸಾಫ್ಟ್ನ ನನ್ನ ಡೆಸ್ಕ್ನಲ್ಲಿ ಕುಳಿತುಕೊಂಡಿದ್ದಾಗ ನನ್ನ ಹೆಚ್ ಒನ್ ಬಿ ವೀಸಾ ತಿರಸ್ಕರಿಸಲ್ಪಟ್ಟಿದೆ ಅನ್ನೋ ಇಮೇಲ್ ಬಂತು. ಆ ಕ್ಷಣದಲ್ಲಿ ಅದು ಆಘಾತ ಅನಿಸಿದ್ರೂ ಅಂತಿಮವಾಗಿ ನಾನು ಭಾರತಕ್ಕೆ ವಾಪಸ್ಸಾದೆ. ಅದು ನನ್ನ ಜೀವನವನ್ನೇ ಬದಲಾಯಿಸಿತು. ನಿಮಗಾಗಿ ಇನ್ನೂ ದೊಡ್ಡ ಮತ್ತು ಉತ್ತಮ ಅವಕಾಶಗಳು ಕಾದಿವೆ ಅಂತ ಪೋಸ್ಟ್ ಮಾಡಿದ್ದಾರೆ. ಅಮೆರಿಕದ ಕಂಪನಿಗಳು ಭಾರತದಲ್ಲಿಯೇ ತಮ್ಮ ಕಾರ್ಯಾಚರಣೆಯನ್ನು ವಿಸ್ತರಿಸಬಹುದು, ಇಲ್ವೇ ಭಾರತೀಯ ಕಂಪನಿಗಳಿಗೆ ಪ್ರಾಜೆಕ್ಟ್ಗಳನ್ನ ಹಸ್ತಾಂತರ ಮಾಡಬಹುದು. ಅದರಿಂದ ಭಾರತದ ಆರ್ಥಿಕತೆಗೆ ಮತ್ತಷ್ಟು ಬಲ ಸಿಗುವ ಸಾಧ್ಯತೆಯೂ ಇದೆ. ಒಟ್ಟಲ್ಲಿ ಭಾರತೀಯ ಪ್ರತಿಭೆಗಳು ಭಾರತದಲ್ಲೇ ಉಳಿಯುತ್ತಾರೆ. ಅದರಿಂದ ಹೆಚ್ಚಿನ ಬೆಳವಣಿಗೆಗಳು, ಇನೋವೇಷನ್ಗಳು ದೇಶದಲ್ಲಿ ಆಗೋಕೆ ಅನುಕೂಲ ಆಗಲಿದೆ. ದೀರ್ಘಾವಧಿಯಲ್ಲಿ ಇದು ಭಾರತಕ್ಕೆ ಸಕಾರಾತ್ಮಕ ಪರಿಣಾಮ ಬೀರಬಹುದು ಅನ್ನೋದು ತಜ್ಞರ ಅಭಿಪ್ರಾಯ.